ಇದ್ಯಾಕೆ ಹಿಂಗೆ ಓಡಾಡ್ತಾವನೆ? ಅಲ್ಲಪ್ಪ ದೊಡ್ಡವನಿಗೆ, ಏನು ಇದು ಹಿಂಗೆ ಓಡಾಡ್ತಾ ಇದೆಯಾ ಅಂಡು ಸುಟ್ಟು ಬೇಕಂಗೆ? ಮದುವೆ ಆಗ್ತೀನಿ ಅಂತ ಕರ್ಕೊಂಬಂದ್ಬಿಟ್ಟು ಇವಾಗ ನೀನು ಹಿಂಗೆ ಓಡಾಡ್ತಾ ಇದ್ರೆ ಹೆಂಗೆ? ಹಾಂ?
ಅಯ್ಯೋ, ನಂಗೆ ದಿಗ್ಲಾಗ್ತದೆ. ನಂಗೆ ಮದುವೆನೂ ಬೇಡ, ಯಾವುದು ಬೇಡ, ನಾನು ಮನ್ಕೋತೀನಿ.
ಅಯ್ಯೋ ನೀನಪ್ಪ ಸ್ಕೂಲ. ಅಲ್ಲ, ನನ್ನ ಮಗಳು ನಿಮ್ಮ ಮನೆ ಕೆಲಸ ಮಾಡ್ಕೊಂಡು ಬಾಯಿ ಮುಚ್ಕೊಂಡು ಬಿದ್ದಿದ್ಲು. ಅವಳನ್ನ ಬಲವಂತವಾಗಿ ಕರ್ಕೊಂಬಂದ್ಬಿಟ್ಟು ಇವಾಗ ನಾನು ಮದುವೆ ಆಗಲ್ಲ ಮದುವೆ ಆಗಲ್ಲ ಅಂತಂದ್ರೆ ಅದಂಗೆ ಅದಂಗೆ ಆತದ ಹೇಳು? ಇದು ಸರಿಯಿಲ್ಲಪ್ಪ ನೀನು ಮಾಡ್ತಾ ಇರೋ ಕೆಲಸ.
ನಂಗೆ ದಿಗ್ಲಾಗ್ತದೆ, ನಮ್ಮ ಅಪ್ಪನ ಏನೇನು ಮಾಡ್ಬಿಡ್ತಾನೇನೋ ಅಂತ.
ಕರ್ಕೊಂಬರೋವಾಗ ಎಲ್ಲೋಗಿತ್ತು ಈ ದಿಗ್ಲು? ಹಾಂ, ಲೇ ಮಾತಾಡಲೇ, ಇವಳು ಯಾವ ಇವಳು? ಅಯ್ಯೋ, ನಾನು ಏನು ಮಾತಾಡಲಮ್ಮ, ನನ್ನ ಪಾಡಕ್ಕೆ ನಾನು ಈಚೆ ಕಡೆ ಕುತ್ಕೊಂಡಿದ್ನಿ. ಬಾ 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 ಅಂತ ಕರ್ಕೊಂಡು ಓಡ್ ಬನ್ನುವ. ಇವಾಗ ನೋಡಿದ್ರೆ ಈ ಆಟ ಆಡ್ತಾವನೆ, ನಾನೇನು ಮಾಡ್ಲಮ್ಮ?
ನಮ್ಮ ಅಪ್ಪನ ಇನ್ನೇನಿಲ್ಲ ಅಷ್ಟೇ, ಮನೆ ಕೆಲಸ ಇಟ್ಕೊಳಲ್ಲ ನನ್ನನ್ನು. ನಾನು ಎಲ್ಲೋಗ್ಲಿ, ಹೆಂಗೆ ಜೀವನ ಮಾಡಲಿ, ಏನು ಮಾಡಲಿ? ನಂಗೆ ಆಚೆ ಹೋಗಿ ಕೆಲಸ ಮಾಡೋಷ್ಟು ಧೈರ್ಯ ಇಲ್ಲ. ನಾನು ಹೆಂಗೆ ಸಾಕ್ಲಿ ಇವಳನ್ನ?
ಇವಾಗ ಹಂಗಾದ್ರೆ ನನ್ನ ಮಗಳನ್ನ ಮದುವೆ ಮಾಡ್ಕೊಂಡು ನಿಮ್ಮ ಮನೆಗೆ ಕರ್ಕೊಂಡು ಹೋಗಲ್ಲ ನೀನು?
ಓಹೋ, ಎಂತ ಮಾತು ಹೇಳ್ತಾ ಇದೀಯಮ್ಮ ಬಂಗಾರಮ್ಮ? ಓ, ಕನ್ಸ್ ಕಾಣ್ತಾ ಇದೆಯಾ? ಇವಳನ್ನ ಕರ್ಕೊಂಡು ನಾನು ಏನೋ ನಮ್ಮ ಮನೆಗೆ ಹೋಗಿದ್ದೀನಂದ್ರೆ ನಮ್ಮ ಅಪ್ಪನ ಮಚ್ಚೆತ್ಕೊಂಬಂದು ನನ್ನನ್ನು ಕತ್ತರಿಸ್ತೀರ ಅಂತೂ ಸುಮ್ಮನೆ ಬಿಡಲ್ಲ, ಕತ್ತರಿಸಾಕ್ಬಿಡ್ತಾನೆ ಅಷ್ಟೇ ಇನ್ನ.
ಹಂಗಾದ್ರೆ ಎಲ್ಲಿರ್ಬೇಕಂತಿದ್ಯಾ? ಎಲ್ಲಿ ಇರಬೇಕು ಅಂತಿದ್ಯಾ ಇವಳು ಕರ್ಕೊಂಡು?
ಎಲ್ಲಿರ್ಬೇಕೋ, ಎತ್ತೋಗ್ಬೇಕೋ, ಏನು ಮಾಡಬೇಕೋ ನಂಗಂತೂ ಒಂದು ದಿಕ್ಕೇ ತೋರಿಸ್ತಾ ಇಲ್ಲ. ಹೆಂಗೋ ನೀರಾಗ ಆರಾಮಾಗಿ ಈಜಾಡ್ಕೊಂಡಿದ್ನಿ, ದೊಡ್ಡದಾಗಿ ಬಂದ್ಬಿಟ್ಟು ಎತ್ತೋಗ್ಬೇಕು, ಏನು ಮಾಡಬೇಕು ಅಂತ ತಿಳಿತಾನೆ ಇಲ್ಲ.
ಅಲ್ಲ, ಕರ್ಕೊಂಬರಕ್ ಮುಂಚೆ ಇವೆಲ್ಲ ಆಲೋಚನೆ ಮಾಡ್ಬೇಕಾಗಿತ್ತಾನೆ ನೀನು? ಕರ್ಕೊಂಬಂದ್ಬಿಟ್ಟು ಇವಾಗೇನೋ ಈ ಆಟ ಆಡ್ತಾ ಇದೀಯಾ?
ಏನೋ ಗೀತೆ ಮೇಲೆ ಪ್ರೀತಿ ಜಾಸ್ತಿಯಾಗಿ ಕೂತ್ಕೊಂಡ್ ಬಂದ್ಬಿಟ್ಟು ಗಾಡಿನಾಗ. ಇವಾಗ ನೋಡಿದ್ರೆ ಕೈ ಕಾಲೆಲ್ಲ ಗಡಗಡ ಗಡಗಡ ಅಂತ ನಡುಕ್ತಾವೆ.
ಓ ನೀನು ಬಾಯ್ಕಮ್ಮಣ್ಣಾಕ ಹೋಗ. ಅದೇನು ಮಾಡ್ತೀಯೋ ಏನೋಪ್ಪ, ನಂಗಂತೂ ತಿಳಿದು ನನ್ನ ಮಗಳಿಗೊಂದು ಬಾಳ್ ಕೊಡ್ಬೇಕು ನೀನು, ಆಯ್ತಾ? ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರೋಳಲ್ಲ, ಗಲಾಟೆ ಮಾಡ್ಬಿಡ್ತೀನಿ ನಾನು. ಅಲ್ಲ, ನೀವು ನನ್ನ ಪಾಡಕ್ಕೆ ನಾನು ಇದ್ನಿ ತಾನೇ, ನನ್ನ ಯಾಕೆ ಕರ್ಕೊಂಬಂದಿದ್ದು?
ಏನೋ ನೋಡೋಕೆ ಚೆನ್ನಾಗಿದ್ಯಾ, ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂತ ಇದೆಯಾ ಅಂತ ನಾನು ಆಸೆಯಿಂದ ಕರ್ಕೊಂಬಂದ್ಬಿಟ್ಟೆ. ಇವಾಗ ನಂಗೆ ದಿಗ್ಲಾತದೆ. ನಮ್ಮ ಕಡೆಯವ್ರು ಯಾರನ್ನ ಒಬ್ಬರನ್ನ ಇದ್ದಿದ್ರೆ ಸರೋಗಿತ್ತು ನಂಗೆ. ಎಂಥ ಕೆಲಸ ಆಗುತ್ತದೆ? ಏ ದೊಡ್ಡನೇ, ಅಯ್ಯೋ ನಮ್ಮ ಚಿಕ್ಕ ನಂಗೆ ಕೇಳ್ತದೆ ನಂಗೆ. ಅವನೊಬ್ಬನ ನನ್ನ ಜೊತೆಗಿದ್ದಿದ್ರೆ ನಂಗೆ ಎಷ್ಟೋ ಧೈರ್ಯ. ಅವನು ನಮ್ಮ ಅಪ್ಪನ ಹತ್ರ ಮಾತಾಡ್ತಾನೆ, ನಂಗೆ ಮಾತಾಡಕ್ ದಿಗ್ಲು. ಏ ಇಲ್ಲಿದ್ದೀನಿ ನೋಡ ನಾನು. ಮುಚ್ಚಲೇ, ಮುಚ್ಚ ಬಾಯೆ, ಮುಚ್ಚು ಬಾಯೆ. ಮಾಡೋದೆಲ್ಲ ಮಾಡ್ಬಿಟ್ಟು ಇಲ್ಲಿ ಅಳ್ತಾ ಇದೆಯಾ ನೀನು? ಚಿಕ್ಕೋನೇ, ನಂಗೆ ದಿಗ್ಲಾತೈತೆ, ನನ್ನ ಮನೆ ಕರ್ಕೊಂಡು ನಡಿಯ, ಅಪ್ಪನ ಕಾಲಿಗೆ ಬಿದ್ದು ತಪ್ಪಾಯ್ತು ಅಂತ ಕೇಳ್ಕೊಂಬಿಡ್ತೀನಿ.
ನೋಡಪ್ಪ, ನಾನಂತೂ ಸುಮ್ಮನೆ ಇರಲ್ಲ. ನನ್ನ ಮಗಳನ್ನ ಕರ್ಕೊಂಡು ಓಡೋಗ್ಬಿಟ್ಟು ಇವಾಗ ಮದುವೆ ಆಗಲ್ಲ ಅಂತ ಹೇಳ್ತಾವನೆ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಮಾವ್ ಬಂಗಾರಮ್ಮ, ಬಾಯ್ ಮುಚ್ಚಮ್ಮ, ಓಡೋಗಿಲ್ಲ ಅವನ ಗಾಡಿನಾಗ ಬಂದಿದ್ದು.
ಅಲ್ಲ, ನನ್ನ ಮಗಳನ್ನ ಕರ್ಕೊಂಬರೋದು ಕರ್ಕೊಂಬಂದ್ಬಿಟ್ಟು ಇವಾಗ ನಂಗೆ ದಿಗ್ಲಾತದೆ, ನಾನು ತಾಳಿ ಕಟ್ಟಲ್ಲ ಅಂತವನೆ. ಹಾಂ, ಏನು ಇವ್ನು ಮಾಡ್ತಾ ಇರೋ ಕೆಲಸ?
ಲೇ ಯಾಕ ಏನಾಯ್ತಾ? ಕರ್ಕೊಂಬಂದೆ ತಾನೆ? ಲೇ ನಾವಿಲ್ಲಿರೋದು ನಿಂಗೆ ಹೆಂಗ ತಿಳಿದು? ಹೆಂಗ ತಿಳಿತು ಬಿಡು.
ಹೌದು, ಯಾರು ಹೇಳಿದ್ದು? ಇಲ್ಲ ನೀನೇ ಇವ್ರನ್ನ ಜೊತೆ ಮಾಡಿ ಕಲ್ಸ್ಬಿಟ್ಟೆ?
ಮಾವು ಬಾಯ್ ಮುಚ್ಚ ಮಾವು. ಓ ಎಂತ ಮಾತು ಹೇಳ್ತೀಯ ನೀನು? ಮತ್ತೆ ಯಾರೋ ಹೇಳಿದ್ದು ನಿಂಕ? ಲೇ ಅದೆಲ್ಲ ನೀನು ಕೇಳು ಕೊಡ್ತು, ನಾನು ಹೇಳು ಕೊಡ್ತು, ಸರಿನಾ? ಇವಾಗ ಯಾಕೆ ನೀನು ಅಳ್ತಾ ಇರೋದು? ಏನಾಯ್ತು ಅಂತ ಹೇಳು. ದಿಗ್ಲೈತೈತೆ ಚಿಕ್ಕನೆ, ಅಪ್ಪನು ಒಯ್ದಾಕ್ಬಿಡ್ತಾನೆ. ನಂಗೆ ದಿಗ್ಲುಲೇ, ಅಪ್ಪನ ಎದುರಿಸಿ ಮಾತಾಡೋಕ್ಕಾಗಲ್ಲ ನಾನು. ಇವಾಗ ಮದುವೆ ಮಾಡ್ಕೊಂಡು ಇವಳನ್ನ ಎಲ್ಲ ಕರ್ಕೊಂಡೋಗ್ಲಿ? ನಾನು ಒಂದು ದಿವ್ಸಕ್ಕೂ ಆಚೆ ಹೋಗಿ ದುಡ್ದೋನೇ ಅಲ್ಲ, ಇವ್ರ ಮನೆಗೆ ಕೆಲಸ ಮಾಡ್ಕೊಂಡಿದ್ದೆ. ಇವಾಗ ಇವ್ರ ಮನೆಗೆ ಕೆಲಸ ಮಾಡ್ಕೊಂಡಿರೋ ಏನಮ್ಮ ಬಂಗಾರಮ್ಮ?
ಹ್ಞೂ, ಬೇಡ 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 ಬೇಡ. ಹ್ಞೂ, ನಾನು ಅವಾಗೆ ಊರೆಲ್ಲ ಹೇಳ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ಹ್ಞೂ, ಪಕ್ಕದೂರು ಶಾನ್ ಬಗ್ರು ಮಗನ ಮದುವೆ ಮಾಡಿದ್ದೀನಮ್ಮ, ನನ್ನ ಮಗಳು ಇವಾಗ ರಾಣಿ, ಶಾನ್ ಬಗ್ರು ಸೊಸೆ ಆಗೋಳೆ, ಅವ್ರು ಕೋಟ್ಯಾಧೀಶ್ವರು ಅಂತ ಹೇಳ್ಕೊಂಬಂದಿದ್ದೀನಿ. ನಾನು ನಮ್ಮ ಮನೆಗೆ ಇಕ್ಕೊಳಲ್ಲಪ್ಪ. ಹ್ಞೂ, ನಮ್ಮ ಮನೆಗೆ ಇಕ್ಕೊಳೋದೇ ಇಲ್ಲ ನಾನು.
ನೋಡ್ದೇನಾ?
ಎರಡು ಗಾರ್ಮೆಂಟು ಫ್ಯಾಕ್ಟ್ರಿಗಳವೆ ಬೆಂಗಳೂರಾಗ, ಐದು ಬಂಗ್ಲಿಗಳವೆ, ಆಮೇಲೆ ಒಂದು ಸ್ಕೂಲ್ ಅದೇ, ತೋಟ ಅದೇ ಅಂತೆಲ್ಲ ಹೇಳ್ಕೊಂಬಿಟ್ಟಿದ್ದೀನಿ. ಆ ಮನೆಗೆ ನನ್ನ ಮಗಳು ಸೊಸೆ ಆಗೋಳೆ, ದೊಡ್ಡ ಸೊಸೆ ಅಂತ. ನಾನು ಕರ್ಕೊಂಡೋಗಿ ಇಕ್ಕೊಳಲ್ಲಪ್ಪ, ನಾನು ಕರ್ಕೊಂಡೋಗಿ ಇಕ್ಕೊಳೋದೇ ಇಲ್ಲ.
ಮತ್ತೆ ನಡೆಯೋ ಚಿಕ್ಕೋನೆ, ನಾನು ಕರ್ಕೊಂಡು ಮನೆ ಕಣ ಅಪ್ಪನ ಕಾಲಕ್ಕೆ ಬಿದ್ಬಿಡ್ತೀನಿ ತಪ್ಪಾಯ್ತು ಅಂತ. ಏ ಸರೋಜಿ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟವಳ? ಹೌದೇನೋ? ಇವಾಗ ಪೊಲೀಸರು ನನ್ನ ಹಿಡ್ಕೊಳತ್ತಾರೇನಾ? ಇಲ್ಲ ಇಲ್ಲ, ಹ್ಞೂ ನಿನ್ನ ಮಕ್ಳು ಇಬ್ರು ಹೇಳಿದ್ರು ಏನು ತಪ್ಪಿಲ್ಲ, ಎಲ್ಲ ನಮ್ಮ ಅಮ್ಮಂದೇ ತಪ್ಪು ಅಂತ. ನಿನ್ನ ಮಕ್ಳು ಹೇಳಿಕೆ ತಗೊಂಡು ಆ ಸಿಂಚು ಹೊಟ್ಟೋದ್ಲು. ಹ್ಞೂ ಅವಳು ನಮ್ಮ ಜೊತೆಗಿರಲ್ಲಂತೆ. ಅದಕ್ಕೆ ಅಪ್ಪನು 1 ಲಕ್ಷ ರೂಪಾಯಿ ಕೊಟ್ಬಿಟ್ಟು ಹಳೆ ಮನೆ ಇತ್ತಲ್ಲ ಆ ಮನೆ ಕೊಟ್ಟವನೆ, ಅವಳು ಅದ್ರಾಗಿತ್ತಾಳಂತೆ. ಅಳ್ತಾವಳೇನಾ ಸರೋಜಿ? ಊಟ ತಿಂದಿಲ್ಲ ತಾನೆ? ನಂಗೆ ತಿಳಿಯೋದು ಅವಳು ಊಟ ತಿಂದಿರಲ್ಲ ಅಂತ. ಅವಳು ಹತ್ತು ಇಲ್ಲ, ಊಟ ಎಲ್ಲ ತಿಂದ್ಲು. ಹ್ಞೂ ಅವಳಿಗೆ ಯೋಚನೆ ಇಲ್ಲ. ಎಲ್ಲ ಕನ್ನಡಿ ಚಿಕ್ಕೊನೆ ಹೋಗೋಣ ಮನೆಕ. ಹ್ಞೂ ತಪ್ಪಾಗಾಯ್ತು ನಂದು.
ಎಂತ ಮಾತು ಎಂತ ಮಾತು! ಅಲ್ಲ, ತಾಳಿ ಕಟ್ತೀನಿ ಅಂತ ಕರ್ಕೊಂಬಂದ್ಬಿಟ್ಟು ಇವಾಗ ನೋಡಿ ಸಿಕ್ಕೋನೆ ಮನೆಗೆ ಹೋಗೋಣ ಅಂತೀಯ? ನನ್ನ ಮಗಳು ಬಾಳ ಏನಾಗ್ಬೇಕಪ್ಪ? ಕರ್ಕೊಂಡು ಓಡ್ ಬಂದ್ಬಿಟ್ಟು ಇವಾಗ ನೆಡ್ ನೀರ ಕೈ ಬಿಡ್ತಾ ಇದೆಯಾ ನನ್ನ ಮಗಳ್ಕ? ನಾನಂತೂ ಸುಮ್ಮನೆ ಇರಲ್ಲ ನೋಡ್ತಾ.
ನೋಡ್ತಾ ಚಿಕ್ಕೊನೆ ಹೆಂಗೆಲ್ಲ ಮಾತಾಡ್ತಾರೆ. ಮತ್ತೆ ನೀನು ಯಾಕೆ ಕರ್ಕೊಂಬರ್ಬೇಕಾಗಿತ್ತು? ಧೈರ್ಯ ಇದ್ರೆ, ಎಲ್ಲಾರನ್ನೂ ಎದುರಿಸೋ ಧೈರ್ಯ ಇದ್ರೆ ಕರ್ಕೊಂಬರ್ಬೇಕಾಗಿತ್ತು, ಇಲ್ಲಾಂದ್ರೆ ಬಾಯ ಮುಚ್ಕೊಂಡಿರ್ಬೇಕಾಗಿತ್ತು. ನೀನು ಯಾಕೆ ಕರ್ಕೊಂಬರ್ಬೇಕಾಗಿತ್ತು? ಏನೋ ಅವಾಗ ಧೈರ್ಯ ಇತ್ತು, ಇವಾಗ ಧೈರ್ಯ ಇಲ್ಲ ಚಿಕ್ಕೊನೆ.
ನನ್ನ ಮಗಳನ್ನ ಕರ್ಕೊಂಡು ಬಂದ್ಬಿಟ್ಟು ಜನಗಳ ಕೈಗೆಲ್ಲ ಚೀತು ಅನ್ಸ್ಬಿಟ್ಟು ಇವಾಗ ಧೈರ್ಯ ಇಲ್ಲ, ನಾನು ಮದುವೆ ಆಗಲ್ಲ ಮನ್ಕೋತೀನಿ ಅಂತ ಇದೆಯಾ? ನಿನ್ನಂತೂ ಸುಮ್ಮನೆ ಬಿಡಲ್ಲಲೇ ದೊಡ್ಡನೆ.
ಲೈ ಕರ್ಕೊಂಬಂದ್ಬಿಟ್ಟಿದ್ಯಾ, ಇನ್ನೇನು ಮಾಡೋಕ್ಕಾಗಲ್ಲ. ಜನಗಳೆಲ್ಲ ಬೈಕ್ ಬಂದಂಗೆ ಊರಾಗ ಬೈಕಂತವ್ರೆ ಆಯ್ತಾ? ಆಗಿದ್ದಾಗೋಗ್ಲೆ, ಮದುವೆ ಆಗ್ಬಿಡ, ಆಗ್ಬಿಡು, ನನ್ನ ಮಾತು ಕೇಳುವ. ಅಪ್ಪನು ಅಪ್ಪನ ಕತೆ ಮುಂದಿಂದು, ನೀನು ಆಗು ಮದುವೆ. ಕರ್ಕೊಂಬರಕ್ಕೆ ಮುಂಚೆ ಇರಬೇಕಾಗಿತ್ತ ಬುದ್ಧಿ ನಿಂಕ? ಇವಾಗ ಹತ್ಕೊಂಡು ನಿಂತ್ಕೊಂಡ್ರೆ ಆಗ್ತದೇನಾ? ಬಾಯ್ಲಿ ಗೀತಾ, ಮುಂದಕ್ಕೆ ಬಾ. ಕಟ್ಟು ತಾಳಿ, ಕಟ್ಟು ತಾಳಿ, ಕಟ್ಟು ಕಟ್ಟು. ಇನ್ನೇನು ಮಾಡ್ತೀಯಾ? ಜನದ ಬಾಯಿ ಚಿಕ್ಕೋಗಿದ್ಯಾ, ಜನ ಆಡ್ಕೊಂಡು ನಗಿತಾರೆ.
ನನ್ನ ಮಗಳಿಗೆ ಏನಾರು ತಾಳಿ ಕಟ್ಟಿಲ್ಲ ಅಂದ್ರೆ ನಿನ್ನಂತೂ ಸುಮ್ಮನೆ ಬಿಡಲ್ಲ, ಸಾಯೋವರೆಗೂ ಜೈಲಾಗೆ ಕೊಳಿಬೇಕು, ಹಂಗೆ ಮಾಡ್ತೀನಿ ನಿಂಕ.
ಚಿಕ್ಕೋನೆ, ನಂಗೊಂದು ಮಾತು ಕೊಡ್ತೀಯನಾ? ಏನದು? ನಿನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತಂದ್ರೆ ನಾನು ಅವಳಿಗೆ ತಾಳಿ ಕಟ್ತೀನ, ಇಲ್ಲಾಂದ್ರೆ ತಾಳಿ ಕಟ್ಟಲ್ಲ ನಾನು. ಲೇ ಮನೆಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ, ಅಪ್ಪನಲ್ಲಿ ಬೊಂಬಡಿ ಮಾಡ್ತಾವನೆ, ಎಲ್ಲ ಅವನ ಹುಡುಕ್ಸ್ರೋ ಮಾಟೋ ಕೊತ್ತರೋ ಸಾಯ್ಸ್ರೋ ಅಂತ ಅವನ ಅಪ್ಪನು. ಎಲ್ಲ ಹೋಗಿ ಜೀವನ ಮಾಡಲಿ. ಅಯ್ಯೋ ಎಂಥ ಕೆಲಸ ಮಾಡ್ಕೊಂಬಿಟ್ನಿ.
ನಂಗೆ ದಿಗ್ಲಾತೈತ್ಲೆ ಚಿಕ್ಕೋನೆ.
ಥೂ, ಇವನು ಒಬ್ಬನ ಗಂಡ್ಸ.
ಹಾಗಾದ್ರೆ ಮದುವೆನೂ ಬೇಡ, ಏನು ಬೇಡ, ನಡಿಯೋ ಹೋಗೋಣ, ನಡಿ ಹೋಗೋಣ. ಅಪ್ಪನು ಮನೆಗೆ ಸೇರ್ಸ್ಕೊಳಲ್ಲ ಅಂತ ನಂಗೆ ತಿಳಿಯೋದು. ನಡಿ ಹೋಗೋಣ ಚಿಕ್ಕೋನೆ, ನಂಗೆ ದಿಗ್ಲಾತದ ನಡಿಯ. ಲೇ ಕಟ್ಟ ನೀನು ತಾಳಿ ಕಟ್ಟ ನೀನು. ಅದೆಷ್ಟೇ ಕಷ್ಟ ಆದರೂ ನೀನು ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಮಾತು ಕೊಡು, ನಾನು ಆವಾಗ ತಾಳಿ ಕಟ್ತೀನಿ. ಇಲ್ಲ ಅಂತಂದರೆ ನಾನು ತಾಳಿ ಕಟ್ಟಲ್ಲ. ಮಾತಾಡ, ಅದ್ಯಾಕೆ ಹಂಗೆ ಇದೆಯಾ? ಲೇ ನಂಗೂ ದಿಗ್ಲ, ಲೇ ನಂಗೂ ದಿಗ್ಲೆ ಅಪ್ಪನಂದ್ರೆ. ಹ್ಞೂ, ಏನೋ ದೂರದಿಂದ ಹಂಗೆ ಮಾತಾಡ್ಬೋದಷ್ಟೇ. ತಮಾಷೆಗಿದ್ದಾಗ ಪಾಪದಾಗಿದ್ದಾಗ ಅಪ್ಪನ ಹತ್ರ ಮಾತಾಡೋಕೆ ನಂಗೆ ದಿಗ್ಲೇ. ಏನೋ ಮಾಡೋದು ಇವಾಗ? ಸರಿ, ಏನೋ ಒಂದು ಉಪಾಯ ಮಾಡ್ತೀನಿ. ನೀನು ತಾಳಿ ಕಟ್ಟು, ಕಟ್ಟು ನಿನ್ನ ತಾಳಿ. ಅದೇನಂತ ಹೇಳು ಚಿಕ್ಕೋನೆ, ಅದೇನಂತ ಹೇಳು ನಂಗೂ. ಅದೆಲ್ಲ ಹೇಳೋಕ್ಕಾಗಲ್ಲ, ನೀನು ತಾಳಿ ಕಟ್ಟ, ತಾಳಿ ಕಟ್ಟು, ಕರ್ಕೊಂಡೋಗ್ತೀನಿ ಕಟ್ಟು. ಕರ್ಕೊಂಡೋಗ್ತೀಯ ತಾನೇ? ಹ್ಞೂ, ಕರ್ಕೊಂಡೋಗ್ತೀನಿ, ತಾಳಿ ಕಟ್ಟ. ನಿನಗಾನ ಕರ್ಕೊಂಡು ಹೋಗಿಲ್ಲ ಅಂತಂದ್ರೆ ನಾನು ದೇವ್ರಣೆಗೂ ಬದುಕಿರಲ್ಲ ಚಿಕ್ಕೋನೆ.
ಅಯ್ಯೋ, ಇವನು ಬಾಯಿಗ ಸುಮ್ಮನಾಕ ಹೋಗು. ಇವನು ಒಬ್ಬ ಗಂಡಸು ಭಗವಂತ.
ಕಟ್ಟು ಕಟ್ಟು. ಪಿ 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 ಡುಮ್ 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 P P P P P ಡುಮ್ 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 ಡುಮ್. ಸಾಕು ಬಾರ, ಅಲ್ಲೇ ಇದ್ದೋಗ್ಬಿಟ್ಟೆನಾ? ಕತ್ತಕ್ ಮಂಗಲ್ಯ ಬಿದ್ದದ್ ಬಾರ. ಗೀತಾ, ಇನ್ನು ಮೇಲೆ ನೀನು ಶಾನ್ ಬೋಗ್ರ ಮನೆ ಸೊಸೆ, ಹೆಂಗಿರ್ಬೇಕು ಹೇಳು?
ಹಾಂ, ನಂಗೆ ಗೊತ್ತಣ್ಣ ಹೆಂಗಿರ್ಬೇಕು ಅಂತ.
ಆ ಮನೆಗೆ ಒಂದು ವಾರ ಇದೆಯಾ ನೀನು? ಹಾಂ, ತಿಳತ್ತಾನೆ ನಮ್ಮ ಮನೆಗೆ ಕೆಲಸ ಜಾಸ್ತಿ.
ಅಯ್ಯೋ, ನಿಮ್ಮ ಅಪ್ಪನ ಕೂಲರ್ ನಿಂತಾನೆ ಹೇಳಪ್ಪ. ಹ್ಞೂ, ಕೆಲಸದವ್ರು ನಿಂತಾನೆ.
ಅದೆಲ್ಲ ನಮ್ಮ ಮನೆಗೆ ಆಗಲ್ಲಮ್ಮ ಬಡ್ಡಿ ಬಂಗಾರಮ್ಮ.
ಅಯ್ಯೋ, ನನ್ನ ಮಗಳೇನು ಬಾತ್ ಬೀಳಕತ್ತದ? ಯಾರನ್ನ ಒಂದಿಬ್ಬರನ್ನ ಮೂವರ್ನ ಕೆಲಸದವ್ರು ನಿಕ್ಲಿ ಬಿಡು. ಅಮ್ಮ, ನೀನು ಸುಮ್ಮನೆ ಇರು, ನೀನು ಸುಮ್ಮನೆ ಇರಬೇಕು. ಇನ್ನು ನನ್ನ ಸಂಸಾರ ವಿಷಯಕ್ಕೆ ತಲೆ ಹಾಕ್ಬಾರ್ದು. ಇಷ್ಟು ದಿನದಿಂದ ಆಗಿದ್ದು ಆಗೋಯ್ತು, ನೀನೇನು ಮಾತಾಡಬೇಡ, ಸುಮ್ಮನೆ ಇರು. ಕೆಲಸದವರು ಬೇಡ, ಏನು ಬೇಡ, ನಮ್ಮನೆ ಕೆಲಸ ನಾವೇ ಮಾಡ್ಕೊಂತೀರಿ. ಅದೇಕೆ ಹಂಗೆ ಮಾತಾಡ್ತಾ ಇದೀಯಾ? ನೀನು ಎಲ್ಲ ಕೆಲಸ ಒಬ್ಳೇ ಮಾಡ್ತೀಯ ನೀನು? ಗುಂಡತ್ತ ನಾನು ಇಬ್ಬರು ಮಾಡ್ಕೊಂತೀರಿ, ನೀನು ಸುಮ್ಮನೆ ಇರಮ್ಮ. ದಯವಿಟ್ಟು ನನ್ನ ಸಂಸಾರಕ್ಕೆ ಮಾತ್ರ ನೀನು ತಲೆ ಹಾಕ್ಬೇಡ, ಸಾಕು. ನಿನ್ನ ಮಾತು ಕೇಳಿ ನಾನು ಉದ್ಧಾರ ಆಗಿದ್ದು. ಅಲ್ಲೇ ನಿನಗೂ ಒಳ್ಳೇದಾಗ್ಲಿ ಅಂತ ತಾನೇ ನಾನು ಇಷ್ಟು ಬಾಧೆ ಬಿದ್ದಿದ್ದು. ನಿನ್ ಬಾಧೆ ಬಿದ್ದಿದ್ದೆಲ್ಲ ವ್ಯರ್ಥ ಆಗೋಯ್ತು. ಇನ್ನು ಮುಂದೆ ನನ್ನ ಸಂಸಾರಕ್ಕೆ ತಲೆ ಹಾಕ್ಬೇಡ. ಬತ್ತೀಯಾ? ಒಂದು ಲೋಟ ಕಾಫಿ ಕುಡಿತೀಯಾ? ಊಟ ಮಾಡ್ತೀಯಾ? ರಷ್ಟು ತಿಂತೀಯಾ? ಹೋಗು. ಅದು ಇದು ಅಂತ ಹೇಳ್ಬಿಟ್ಟು ನಾನು ಏನ ಮಾತಾಡಿದ್ದೆ ಅಂದ್ರೆ ನಾನು ಅಷ್ಟೇ ಸುಮ್ಮನೆ ಇರಲ್ಲ. ಅಲ್ಲೇ ಸಿಕ್ತ್ರಂಗೆ ನೋಡ್ತಂಗೆ ಇವಳು ಶಾನುಭೋಗ್ರ ಮನೆ ಸೊಸೆ ಆಗ್ಬಿಟ್ಟಿದ್ದೀನಂತ ದೌಲ್ ಬಂದ್ಬಿಟ್ಟಿತ್ತು ಇವಳ್ಗ. ನನಗೆ ದೌಲು ಬಂದಿಲ್ಲ, ಯಾವುದು ಬಂದಿಲ್ಲ. ನಿನ್ನ ಮಾತು ಕೇಳಿ ನಾನು ಉದ್ಧಾರ ಆಗಿದ್ದು ಸಾಕು. ನನ್ನ ಪಾಡಕ್ಕೆ ನಾನು ಬಿಟ್ಬಿಡು, ಇನ್ನೇನು ಹೇಳ್ಬೇಡ ನೀನು. ನಾನು ಇಷ್ಟ ಹೇಳೋದು ನಿಂಕ. ಬತ್ತೀಯಾ, ಕಾಫಿ ಕುಡಿತೀಯಾ, ಊಟ ತಿಂತೀಯಾ, ರಸ ತಿಂತೀಯಾ, ಹೋಗು. ಅದು ಇದು ಮಾತಾಡೋದೆಲ್ಲ ನನ್ನ ಹತ್ರ ಇಕ್ಕೊಂಬೇಡ. ನಮ್ಮ ಕೆಲ್ಸಗಳಿರ್ತವೆ, ಬಿಡುವಿರಲ್ಲ. ನೋಡ್ದ ಎಷ್ಟೆಲ್ಲ ಮಾಡಿದ್ವಿ ನನ್ನ ಮಗಳು ಚೆನ್ನಾಗಿರ್ಬೇಕು ಅಂತ. ಇವತ್ತು ನನ್ನನ್ನೇ ಆಚ್ಕೋಗು ಅನ್ನೋ ಮಾತು ಹೇಳ್ತಾ ಇದೀಯಲ್ಲ ನೀನು. ಅಣ್ಣ ನಡಿಯೋಣ, ಕರ್ಕೊಂಡು ನಡಿಯೋಣ. ನಾನೇ ಮಾವನ ಕಾಲಕ್ಕೆ ಬಿದ್ದು ತಪ್ಪಾಯ್ತು ಅಂತ ಹೇಳ್ತೀನಿ, ನಡಿಯೋಣ.
ಅದೆಲ್ಲ ಅಷ್ಟು ಸಾಮಾನ್ಯ ಅಲ್ಲ ಬಾಮ್ಮ, ಬಾ, ನಾನು ಅದಕ್ಕೆ ಬೇರೆ ಒಂದು ವ್ಯವಸ್ಥೆ ಮಾಡ್ತೀನಿ ಬಾ. ಆ ವ್ಯವಸ್ಥೆ ಮಾಡಿದ್ರೆ ನಮ್ಮ ಅಪ್ಪನೇ ಕರ್ಕೋತಾನೆ ಬಾ. ಏನು ಮಾಡ್ತೀಯ ಚಿಕ್ಕೋನೆ? ಲೇ ಹೇಳಿದ್ರೆ ಅದಕ್ಕೆ ಬೆಲೆ ಇರಲ್ಲ, ಬಾರ ನೀನು, ನಡಿಯ ಮನೆಕ. ಬಾಮ್ಮ ಗೀತಾ. ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಅಳ್ತಾ ಇದೆಯಾ? ನಡಿಯೋ.
ಮುಂದುವರಿಯುವುದು.